Congratulations.
खा लो.
Congratulation papa.
Thank you, thank you, thank you.
ಯಾಕೆ ಕಂಗ್ರ್ಯಾಚುಲೇಷನ್ ಹೇಳ್ತೀವಿ ಅಂತ ಕೇಸ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ, ಗೊತ್ತಾಗ್ತದೆ. ಅಚ್ಚಾ.
Korbad operation.
ಇದು ಡೆಲ್ಲಿ ಸೂರ್ಯ ನೋಡ್ರಿ ಫ್ರೆಂಡ್ಸ್, ಹೆಂಗದ. ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba blog. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ನೋಡಮ್ಮ. ಇಲ್ಲಿ ಚಾ ಇಟ್ಟಿನಿ, ಇನ್ನು ರಾತ್ರಿ ದಿನ ರೈಸ್ ಅದ ರೀ. ಮತ್ತಂದ್ರೆ ಇಲ್ಲಿ ನಾ ಮಟನ್ ಕರಿನೂ ಹಾಗೆ ಉಳ್ದದ ನೋಡ್ರಿ. ಹೊರಗಿನ ವಾತಾವರಣ ನೋಡಿದ್ರೆ ಭಯಂಕರ ಅದ ನೋಡ್ರಿ ಫ್ರೆಂಡ್ಸ್. ಚಳಿ ಅಂದರೆ ಏನು ಈ ಕಡೆಯಿಂದ ಇಲ್ಲ ನೋಡ್ರಿ. ಯಾರೊಬ್ಬರು ಕಾಣಿಸ್ಲತ್ತಿ ನೋಡ್ರಿ ಹೊರಗೆ. ಇದು ರೋಸ್ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ್ರಿ ಈಗ. ನೋಡ್ರಿ, ಇವ್ರಿಗೆ ಎಬ್ಸ್ಲಕತ್ತೀನಿ, ಹೇಳಲಾಗ್ಯಾರ ನೋಡ್ರಿ ಇಬ್ರು. ಏ ಚಿಕ್ಕು ಮಿಕ್ಕು, ಏ ಮಿಕ್ಕು, ಟೈಮ್ 10 ಆಗ್ಯದ, ಹೇಳ್ರಿ ಪಟ್ಟಂತ. ಈಗ ಕೌದಿನೂ ಎತ್ತಿಟ್ಟಿನ ಅಂದ್ರೆ ಬೀಳಲಾಗ್ಯಾರ ನೋಡ್ರಿ ಇಬ್ರು. ನೋಡ್ರಿ ಫ್ರೆಂಡ್ಸ್, ಈಗ ಚಾದು ಎಲ್ಲ ರೆಡಿ ಆಗ್ಯದ. ಸಾಬರ್ನು ಇಬ್ರು ಈಗ ರೆಡಿ ಆಗ್ಯಾರ. ಬರ್ರಿ, ಈಗ ಚಾ ಕುಡಮಿ. ನೋಡ್ರಿ, ಇಬ್ರು ಸಾಬರ್ ಚಾ ಕುಡ್ಲಿಕತ್ತಾರ, ಮಸ್ತ್ ಅಂತ ರೆಡಿ ಆಗ್ಯಾರ. ಕುಡಿ ಕುಡಿ ಚಾ. ನೀರು ಇಟ್ಬಿಟ್ಟಿದ್ರಿ ಮೂರು ಮಂದಿ ನೋಡ್ರಿ. ಚದರತ್ತ ಸ್ನಾನ ಅದು ಎಲ್ಲ ಮಾಡ್ಕೊಂಡ್ಬಿಟ್ಟು ಅವ್ರಿನ್ನೂ ಫ್ರೆಶ್ ಅಪ್ ಮಾಡಿ ಕುಂದರ್ಸ್ಬಿಟ್ಟೆ. ನಾನು ಸ್ನಾನ ಮಾಡಿ, ಯಾರೂ ಮಾಡಿದ್ದಿಲ್ಲಲ್ರಿ ಹಂಗದ್ ಕೇಸಿನ. ನೋಡ್ರಿ, ಈಗ ಅವ್ರಿಬ್ರು ಈಗ ಚಾ ಕುಡ್ಲಿತ್ತಾರ. ಅನ್ಮೋಲ್ ಮನಿಗೆ ಹೋಗೋ ಡಿಸ್ಕಷನ್ ನಡೋದು ನೋಡ್ರಿ ಅವ್ರಿಬ್ಬರದು. ಬಟ್ ಈಗ ಇನ್ನ ಏನೇನು ಮಾಡ್ತಾರೋ ಗೊತ್ತಿಲ್ಲ. ಏ ಚಾವು ಮಾಡಬೇಡ್ರಿ. ನಿಮ್ಮೆಲ್ಲರದು ನ್ಯೂ ಇಯರ್ ಸೆಲೆಬ್ರೇಷನ್ ಹಂಗಾಯ್ತು, ಏನು ಏನು ಸುದ್ದಿ ಅದ್ ಕೇಸಿ ನನಗೆ ನೀವೆಲ್ಲರೂ ಹೇಳ್ರಿ. ನಮ್ದಂತೂ ಭಾಳ ಅಳ್ಕೋತ ಕರ್ಕೋತೆ ಆಯ್ತು ನೋಡ್ರಿ ಫ್ರೆಂಡ್ಸ. ಸೊ ಯಾಕಾಯ್ತು, ಏನು ಏನು ಸುದ್ದಿ ಅಂತ ಕೇಸಿ ಒಂದು ಟೈಮ್ ಬಂದಾಗನೇ ಹೇಳ್ತೀನಂದ್ರಿ. ಏನಂತಾರಲ್ಲ, ಅತಿಯಾಗಿ ಯಾರಿಗೂ ನಾವು ಏನು ಭೀ ಮಾಡಕ್ಕೆ ಹೋದೇವಲ್ರಿ, ಅದು ಬಕ್ಕುಳ ಇದು ಅಂತಾರಲ್ರಿ, ಹಂಗದ ನೋಡ್ರಿ ಫ್ರೆಂಡ್ಸ್. ನಂದು ನೇಚರ್ ಹೆಂಗದ, ಚಿಕ್ಕು ಮಿಕ್ಕುನು ಅದೇ ಅಂತಾರೆ. ಮಮ್ಮಿ ನೀ ಏನು ಮಾಡಿದ್ರು ಲಿಮಿಟಿಗೆ ಮಾಡಿ ಮಮ್ಮಿ, ನೀ ಎಲ್ಲರಿಗೆ ಬರೀ ನಮ್ಮವ್ರು ನಮ್ಮವ್ರು ಅಂತೀನಿ ಮಮ್ಮಿ ಅನ್ಕೋತಿರ್ತಾರೆ. ಸೊ ಅದು ಒಂದು ದೊಡ್ಡ ತಪ್ಪು ಮಾಡ್ತೀನಿ ಅಂತ ನನಗನ್ಸ್ತದ. ಅದೇನೋ ಅಂತಾರಲ್ಲ, ಹುಟ್ಟು ಗುಣ ಏನೋ ಸುಟ್ರೆ ಹೋಗಲ್ಲ ಅಂತಲ್ರಿ, ಅಂತ ಕೆಟಗರಿದಾಗಿದ್ದೆ ನೋಡ್ರಿ ಫ್ರೆಂಡ್ಸ್ನ. ಅವ್ರಿಗೆ ನೋಡಿ ಮಸ್ತ್ ಅಂತ ಹೀಟ್ರ್ ಗಿಟ್ರ್ ಹಚ್ಕೇಸಿನ ಅವ್ರೇನು ಕುದಿಸ್ಬಿಟ್ಟೆ. ನಾನು ಸ್ನಾನ ಅದು ಮಾಡ್ಕೊಂಡು ಕೇಸಿನ ಕೂತ್ಬಿಟ್ಟೆ ನೋಡಿ ಫ್ರೆಂಡ್ಸ್. ಇಷ್ಟು ಒಂದು ಸೌಂಡ್ ಫುಲ್ ಇದು ಅಲತ್ತ ತ್ರಾಸ ತ್ರಾಸ ಆದಂಗೆ ಅಲತ್ತ. ಬಟ್ ಬಟ್ಟೆ ವಾಷಿಂಗ್ ಮಷಿನ್ದಾಗೆ ಬಿದ್ದಾವ ನೋಡ್ರಿ. ಗಾಳಿ ಬಿಸ್ಲತ್ತದ್ರಿ ಹೊರಗೆ, ಒಟ್ಟು ಬಿಸಿಲಿಲ್ಲ ಏನಿಲ್ಲ ನೋಡ್ರಿ ಫ್ರೆಂಡ್ಸ್ ಹೊರಗೆ. ನೋಡ, ಮಧ್ಯಾಹ್ನ ಹಿಂಡ್ತೀನಿ ರೀ ಅವು ಬಟ್ಟೆಗಳಿಗೆ ಮಷಿನ್ದಾಗೆ ಅವ ರೀ ನಾ ಭೀ. ಮತ್ತು ಈಗ ಸ್ನಾನ ಮಾಡಿದ್ದು ನಿನ್ನೆ ಅವು ಇವು ಬಟ್ಟೆಗಳು ಏನೋ ಅವನು ಹಾಗೆ ಇನ್ನು ವಾಷಿಂಗ್ ಮಷಿನ್ ಮ್ಯಾಗ ಇಟ್ಟು ನಾವು ತೆಗೆದು ಮತ್ತೆ ಅವು ಒಗ್ಲಿಕ್ಕೆ ಹಾಕ್ಬೇಕು. ಬರೀ ಇದೇ ಕೆಲಸ ರೀ ನಂದು. ಚಾ ಮಾಡಿ ಎಷ್ಟೋ ತನ ಇದ್ರಿ, ಈಗ ಕುಡ್ಲಿತ್ತ ಇವರೆಲ್ಲರೂ.
ನೋಡ್ರಿ ಇಲ್ಲಿ ಈಗ ಇಬ್ರು ಸಾಬರ್ ಮಸ್ತನಂತ ಈಗ ಚಾದು ಕುಡ್ದಾರ. ಕುಡ್ದ ಕೆಸಿನ ನೋಡ್ರಿ ಈಗ ಹೋಮ್ವರ್ಕ್ ಮಾಡ್ಕೋತ ಕೂತಾರ ನೋಡ್ರಿ. ಅವ್ರಿಬ್ರಿಗೆ ಹೋಮ್ವರ್ಕ್ ಮಾಡ್ರಿ ಓದ್ಕೋತ ಕುಂದ್ರ ಅಂದ್ರೆ ಹಾಲಿಡೇ ಹೋಮ್ವರ್ಕ್ ಭಾಳ ಕೊಟ್ಟಾರ ಸ್ಕೂಲ್ನವರು. ಸೊ ಈಗ ಅವ್ರಿಬ್ರು ಮಾಡ್ಲಕತ್ತಾರ, ಮಸ್ತನತ್ತವ್ರು ಕೆಲಸ ಮಾಡಲಿ. ನಾ ಏನು ಮಾಡ್ತೀನಿ ಈಗ ಕ್ಲಾಸಿಗೆ ಹೋಗಿ ಬರ್ತೀನಿ ರೀ. ನೋಡಿ ಫ್ರೆಂಡ್ಸ್, ಈಗ ನಾನು ರೆಡಿಯಾಗೀನಿ ಈಗ ಕ್ಲಾಸಿಗೆ ಹೋಗ್ಲಕ್ಕ. ಈಗ ಇಬ್ರು ಸಾಬರಿಗೆ ಓದ್ಲತ್ತಾರ, ಈಗ ಅವ್ರು ಓದ್ಕೋತ ಕುಂದರ್ಲಿ. ನಾನು ಬಕ್ಕುಳ್ ಲೇಟ್ ಆಗ್ಬಿಟ್ಟು ಲೇಟಾಗಿ ಎದ್ದಿದ್ವಿ. ಸೊ ನೋಡ್ರಿ, ನಾ ರಾತ್ರಿ ದಿನ ರೈಸ್ ಅದ ರೀ, ನಾ ಮಟನ್ ಸಾರು ಇನ್ನ ಬಕ್ಕುಳದ. ರಾತ್ರಿ ರೂಮಲ್ಲಿ ರೊಟ್ಟಿದೆಲ್ಲ ತಂದಿರಲ್ರಿ, ಹಂಗಂದು ದಿನ ಊಟ ಹಂಗೆ ಕುಂದ್ಬಿಟ್ಟದ. ಹಂಗತಿ ಏನು ಮಧ್ಯಾಹ್ನ ಏನು ಮಾಡಂಗಿಲ್ಲ, ಅದೇ ಊಟ ಮಾಡ್ತೀವಿ ಮೂರು ಜನ. ಚಿಕ್ಕು ಮಿಕ್ಕು ನಾ ಬರತನ ಚಂದ ಓದ್ಕೋತ ಕುಂದರ್. ಏನು ಹೇಳ್ತೀನಿ ಕೇಳಿಸ್ಲತ್ತದಿಲ್ಲ ಚಿಕ್ಕು? ತಮ್ಮಗೆ ಏನ ಗೊತ್ತಾಗಲ್ಲ ಎಲ್ಲ ಹೇಳಿ ನೋಡ. ನಾ ಹೋಗ್ಬರ್ರಿ, ನಾ 2 ತಾಸು ಮತ್ತೆ ಹೊಳ ಬರ್ತೀನಿ, ಜಲ್ದಿನೇ ಬರ್ತೀನಿ. ಬಾಯ್ ಮಾಮ, ಕೊಂಡಿ ಹಾಕೋರೆ. ನೋಡ್ರಿ ಫ್ರೆಂಡ್ಸ್, ಡೆಲ್ಲಿ ತವರಣ ನೋಡ್ರಿ ಹೆಂಗದ ರೀ. ಹೊಗಿ ನೋಡ್ರಿ ಈಗ ಇಷ್ಟ ಇದ್ಲಾರ ಇಷ್ಟು ಚಳಿ ಅದ ರೀ ಫುಲ್. ಏನಂತಾರೆ ಹಿಂಗೆ ಕೋರ ಅಂತಾರೆ ನೋಡಿ, ಎಕ್ದಮ್ ಜಬರ್ದಸ್ತ್ ಕೋರ ಆಗ್ಯದ ನೋಡ್ರಿ ಈಗ. ಈಗ ಬಡ ಬಡ ನಡ್ರಿ ಕ್ಲಾಸಿಗೆ ಹೋಗಮ್ರಿ. ಈ ಕಡೆ ನೋಡ್ರಿ ಈಗ ಫುಲ್ ಈಗ ಹೊಗಿ ಹೊಗಿ ಹೆಂಗಾಗ್ಯದ. ನನಗಂತೂ ಫುಲ್ ಆರಾಮ್ ತಪ್ಪು ಬಿಟ್ಟದ ನೋಡ್ರಿ. ಇಲ್ಲಿ ನೋಡಿ ಚಳಿಲಿ ನಿಂತೆಲ್ಲರೂ ಹೆಂಗೆ ಗುಂಪು ಕಟ್ಕೊಂಡು ಎಲ್ಲರೂ ಕಾಸು ಕೊಟ್ಟು ನಿಂತಾರೆ ನೋಡ್ರಿ. ಜರ ಬಿಸಿಲದ ರೀ ಫುಲ್ ಎಕ್ದಮ್ ಓಸ್ ಓಸ್ ಟೈಪ್ ಆಗ್ಯದ. ಪೊಲ್ಯೂಷನ ಮತ್ತಂದ್ರೆ ಚಳಿ ಗಾಳಿ ಮಳಿ ಎಲ್ಲ ಮಿಕ್ಸ್ ಆಗ್ಯದ ನೋಡ್ರಿ. ಅಂಕಲ್ जी ठंड कैसा है? ठंड एकदम जबरदस्त। ಅಂಕಲ್ ನೋಡಿ ಇಲ್ಲಿ ಇಲ್ಲಿ ಬೆಂಕಿ ಕಾಸ್ಕೋತ ಕೂತಾರ ನೋಡಿ, ಹೋಗಿ ಹೆಂಗೆ ಹೊಟ್ಟದ ನೋಡಿ ಬಾಯಿಗೆ. कैसा हवा आ रही है ना मुंह में से फुल एकदम ಚಳಿ ಭಾಳ ಅದ. ಬರ್ರಿ ನಡಿ ಕ್ಲಾಸ್ ಒಳಗೆ ಹೋಗಮ್ಮ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ma'am. Hi ma'am, good morning, कैसे हो? और आप सबको मेरा ब्लॉग कैसे लगा न्यू ईयर वाला? और कैसे एंजॉय किया सबने? और आप सभी मैम सर को thank you so much बोलना चाहूंगी ब्लॉग के द्वारा, क्योंकि आप लोगों ने बहुत अच्छी पार्टी दी है ना, बहुत अच्छी पार्टी दिया सर।
सबसे अच्छा तो उसमें बर्गर था।
अरे सच में मैम इतना टेस्टी था, एकदम सुपर था। हम सबने बहुत एंजॉय किया।
तब जाके वो मेरे को समझ आया था।
नहीं, बहुत टेस्टी था। और thank you so much, आप इतने अच्छे टीचर्स मिले हो हम लोगों को, इसलिए। ನೋಡ್ರಿ ಇಲ್ಲಿ ಈಕಿ ಪ್ರತಿಭಾ ನಂದಿಗ ಹೇರ್ ಸ್ಟೈಲ್ ಮಾಡಕತ್ತಾಳ ನೋಡ್ರಿ ಈಗ.
तुमने किया था क्या कॉल?
ये देखो अभी आया तुम्हारे फोन में, मैं मेरा ही था।
बबीता ಸಿಕ್ಕಿದ್ದಾಳ, आज बबीता फंस गई हम लोगों के हाथ में। तो अब इसका क्या करें, हम लोग क्रिम्पिंग कर रहे हैं, क्योंकि आज हेयर स्टाइल बताएंगे मैम हमको, इसलिए इतना मैम ನೋಡ್ರಿ हेयर स्टाइल ಹೇಳ್ತಾರ। मुझे हिंदी और कन्नड़ा दोनों में बोलना पड़ रहा है क्योंकि इन लोगों को नहीं समझ आ रहा। ಈಗ ಬಡ ಬಡ ಈಗ ಈಗ ಕ್ರಿಂಪಿಂಗ್ ಮಾಡಿ ಆಮೇಲೆ ಮ್ಯಾಮ್ ಈಗ ಹೇರ್ ಸ್ಟೈಲ್ ಹೇಳ್ಕೊಡ್ತೀನಿ ಅಂತಾರೆ. इधर देख प्रतिभा, इधर देख क्रिम्पिंग कैसे हो रही है। अच्छा हो रहा है ना? नहीं, अभी मैम बाहर खड़े हैं।
लड़की मुझे इतना शादी है कि हम क्या बताएं।
ರೋಸ್ ಹೇರ್ ಸ್ಟೈಲ್ ಅಂತ ನೋಡ್ರಿ ನಮ್ಮ ಮ್ಯಾಮ್ ಕಲ್ಸ್ಲತ್ತಾರ.
ये कैसे करोगी मामी, ये कैसे करोगी, ये ऐसे क्या? मैंने कहा भाई
ಮಸ್ತ್ ಅನ್ನತ್ತ ಹೇಳ್ಕೊಡ್ಲತ್ತಾರ.
मतलब एक्साइटेड रहते हैं ना बच्चे, खुश होते हैं।
ಏಕ್ದಮ್ ಫ್ಲಫಿ ಫ್ಲಫಿ ಅಂತಾರಲ್ರಿ, ಹಂಗಾಗ್ಯದ ನೋಡ್ರಿ ಫ್ರೆಂಡ್ಸ್.
अभी आई छोटी सी 18-19 साल की, इसकी जैसी लगती है दुबली पतली ऐसी है।
इतनी जल्दी शादी कर रहे हैं?
हमारे यहाँ ऐसे कि हम लोग खुद ही मैम 18-18 साल में कॉलेज वगैरह बच्चे अच्छे हो गए तब तक कर ही रहे थे।
ಇವ್ರ ಫುಲ್ ಮದ್ವಿದೆಲ್ಲ ಡಿಸ್ಕಷನ್ ನಡ್ದದ್ರಿ.
<laughs>
ಹಾ.
हाँ, वही तो मेरे
ನೋಡ್ರಿ ಈಗ ಎಷ್ಟ್ ಹೇರ್ ಸ್ಟೈಲ್ ಆಗ್ಯದ ನೋಡ್ರಿ ಬಬಿತಂದು. ಎಷ್ಟ್ ಕ್ಯೂಟ್ ಕಾಣಿಸಕತ್ತಾಳ ನೋಡ್ರಿ ಈಗ.
किसी ने कहीं से भेजा है एक और बड़ा सा, तो
ನೋಡ್ರಿ ಮ್ಯಾಮ್ ಯಾರು ಅಡ್ಮಿಷನ್ ಮಾಡ್ಲತ್ತಾರ. ಮ್ಯಾಮ್ ಬಿಸಿ ಈಗ, ಅವ್ರಿಗೆ ಏನು ಡಿಸ್ಟರ್ಬ್ ಮಾಡೋದು ಬೇಡ. ಈಗ ಹೋಗಂ ಬರ್ರಿ. ಹೋಗೇ ಬಬಿತಾ, ಚಲೋ. मैम, हम भी जा रहे हैं मैम. मैम, बाय बाय, हम भी जा रहे हैं. ಫ್ರೆಂಡ್ಸ್, ಗಾಳಿನೇ ಬೀಸ್ಲತ್ತದ್ರಿ. ನಾ ಏನು ಹೇಳಿರಿ, ಭಯಂಕರ ಗಾಳಿ ಬೀಸ್ಲತ್ತದ ನೋಡಿ. ನನ್ನ ಹಾಲತ್ತು ಭಾಳ ಖರಾಬ್ ಅಲತ್ತದ. ನಾ ಜಲ್ದಿ ಈಗ ಮನಿಗೆ ಹೊಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಮೂಗ್ ಫುಲ್ ಬಂದ್ ಆಲತ್ತದ. ओहो, पढ़ाई कर रहे. नमस्ते नमस्ते.
आंटी नमस्ते।
गुड, वेरी गुड. हाँ, ऐसा ही पढ़ाई करना चाहिए.
मम्मी ನಂದಲ ಆಯ್ತು।
ಆಯ್ತು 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 ಆಯ್ತು. हाँ.
मम्मी पता है, हमने एनिमीज के बारे में बातें कर रहे थे, पढ़ाई के बारे में कर रहे थे।
वेरी गुड, चलो. हाँ, गुड गुड, चलो बैठो.
हाँ, और ना मम्मी पता है, हमने ना क्या कहते हैं, हमने ना बातें भी कर बाद में ना पढ़ाई की भी बातें की है।
हाँ. वेरी गुड, वेरी गुड, बैठो, पढ़ाई करो, पढ़ाई करो.
जो फालतू बातें कर तो हम वायरस के बारे में बात। अरे हाँ।
चलो चलो चलो, काम करो, काम करो.
केस चला था ना वो।
Radhe Radhe.
Once again congratulation.
Once again, thank you, thank you.
छोटा अग्रवाल घर आ गया है. उसका नाम ही छोटा अग्रवाल हो गया है.
<laughs> नहीं नहीं, ऐसा नहीं।
नहीं, हाँ, इन्होंने पुष्पा रख दिया है और मैंने तो उसका नाम रख दिया छोटा अग्रवाल.
पुष्पा।
झुकेगा नहीं साला, ऐसे नहीं करके.
<laughs> झुकेगा नहीं साला।
सबने उसको इतना प्रेम किया, सबने बोला बहुत अच्छा बेबी है करके. और आप सबको भी thank you so much, आपने भैया भाभी को इतना प्यार दिया. सबको आपका नाम पता चल गया. भारती भाभी, संजय भैया, कमेंट में तुम मेरा वीडियो खोल के देख लेना.
क्या हुआ, क्या हुआ, आपने इतनी वो करी, सपोर्ट करी। अरे हम लोग तो ये चाहते थे कि भाई भगवान ही है, टच वुड है बस।
अरे नहीं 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 नहीं, आप देखो, आप और भाभी बहुत, देखो भाभी और आपका मन अच्छा है, आप लोग अच्छे हो, भगवान आपके साथ में हमेशा अच्छा करे.
और हमारा फर्स्ट टाइम रहता है तो हमें तो बड़ी वो रही है बस। चलो भगवान करे सब ठीक ठाक रहे।
हाँ,
अब मैं चलता हूँ, फिर मिलते हैं, बाय।
कहाँ जा रहे हो भैया? चाय बना रही हूँ.
ನಮ್ಮ ಮಮ್ಮಿಗೆ ಸಣ್ಣಗ ಈಗ ಅನ್ಬಾಕ್ಸ್ ಮಾಡ್ಲಳು, ಈಗ ಇದಕ್ಕೆ ಮಾಡತ್ತಾಳ ಅಂತ ಬರೀ ಲಡ್ಡು ಲಡ್ಡು ಅದ್ರಾಗ ಏನ್ ಬಿಲ್ಲ.
छोटा छोटा ಅಗರ್ವಾಲ್ದು ಸ್ವೀಟ್ ಬಂದದ್ರಿ, ಛೋಟಾ ಅಗರ್ವಾಲ್ದು. ಸೊ ಅದು ನಾವೇ ಓಪನ್ ಮಾಡೀವಿ, ಇದು ನಿಮ್ ಮುಂದೆ ಓಪನ್ ಮಾಡತ್ತೀವಿ ನೋಡ್ರಿ. ಟೆನ್ ಟೆಣ ಲಡ್ಡು ಅವ ನೋಡ್ರಿ.
ಲಡ್ಡು ಅವ.
ಬರ್ರಿ ಎಲ್ಲರೂ ಸ್ವೀಟ್ ತಗೋರಿ. ಭಾಳ ಖುಷಿ ಆಗ್ತದ ಹೌದಿಲ್ಲ? ಪಾಪ ಅವ್ರಿಗೆ ಎಷ್ಟು ದಿನ ಆದ್ವಾಗ ಬೇಬಿ ಆಗ್ಯದ. So once again congratulation, आप दोनों को एक खूबसूरत सा बेटा हुआ है, उसके लिए भगवान आप लोगों को हमेशा खुश रखे. और ये हमारी यूट्यूब फैमिली को भी स्वीट और न्यू ईयर गिफ्ट भी समझ लो.
ಅಲ್ಲಿಂದ.
ಹಾ, ಇಲ್ಲೊಂದು, ಇಲ್ಲೊಂದು. ಹಿಂಗೆ ಹಿಡ್ಕೊಂಡು ಬರಲ್ಲ.
Congratulation फूफा जी और बुआ जी।
छोटा अग्रवाल घर आ गया। उसका नाम क्या है?
पुष्पराज। राज झुकेगा नहीं साला।
<laughs> ನೋಡ್ರಿ ಆ ಸ್ವೀಟ್.
ಗಾಯ್ಸ್, ನಮ್ಮ ಮಮ್ಮಿಗೆ ಅನ್ಮೋಲ್ ಬೇಗ ನನಗ ಮತ್ತು ಚಿಕ್ಕುಗಿ ಹಾಕೊಡ್ಲತ್ತಾರ.
ಲಡ್ಡು ಹಾಕೊಡ್ಲತ್ತಾರ.
ಹಾ, ಲಡ್ಡು ಹಾಕೊಳತ್ತಾರ.
ನಾಳೆ ಒಂದೇ ತಿಂತೀನಿ ರೀ. ಅವ್ರಿಬ್ಬರಿಗೆ, ಅವ್ರ ಮೂರು ಜನಕ್ಕೆ ನೋಡ್ರಿ ಎರಡೆರಡು. ಬರ್ರಿ, ಲಡ್ಡು ಕೊಡಮ್ಮ ಅವ್ರಿಗೆ. ನೋಡ್ರಿ, ಅವರು ತಿನ್ನತ್ತಾರ. ನಾನು ಮಿಕ್ಕು ಹೆಂಗದ ಲಡ್ಡು? ಟೇಸ್ಟ್ ಹೆಂಗದ? ಚಿಕ್ಕು, ಟೇಸ್ಟ್ ಹೆಂಗದ ಲಡ್ಡು? अनमोल, कैसा है टेस्ट?
अच्छा है।
अच्छा है ना?
बूंदी का लड्डू जिंदाबाद।
वैसे मस्त है, फ्रेश है ना?
आज ही बनाया लगता है।
ಮಸ್ತ್ ಅವ.
ನಮ್ಮ ಮಮ್ಮಿಗೆ ಮ್ಯಾಗಿ ಮಾಡ್ತಾಳ.
ಅವ ಅನ್ಮೋಲ ಮಟನ್ ತಿನ್ನಲ್ಲ ಅಂತ ಅಲ್ಲತ್ತಾನ್ರಿ. ಈಗ ಮತ್ತೆ ಈಗ ನಾ ಏನ್ ಮಾಡಿ, ಚಪಾತಿ ಮಾಡ್ಲಿ ಅಂತ ಕೇಳ್ದ, ಏನ್ ಉಣ್ತಿ ಕೇಳ್ದ. मैंने उसको कितना पूछा ना, क्या खाएगा अनमोल बता, मना मना करने लग गया। तो चिक्कू ने बोला मैगी बना लो, तो मैं सोची मैगी बना लूँगी। ಚಿಕ್ಕು ಹೇಳಿದ್ರು ಮಮ್ಮಿ ಮ್ಯಾಗಿ ಮಾಡೋ, ನೀ ಮ್ಯಾಗಿ ಇಷ್ಟ ಅಂತಂದು. ಹಂಗಂತ ಕೇಸಿಂದ ಮ್ಯಾಗಿ ಮಾಡತ್ತೀನಿ ನೋಡ್ರಿ. ಅವ್ರ ಮಮ್ಮಿನೂ ಯಾವಾಗ ಭೀ ಚಿಕ್ಕು ಅವ್ರ ಮನೆಗೆ ಹೋದಾಗ ಊಟ ಅದು ಎಲ್ಲ ಮಾಡಿಸ್ ಕಳಿಸ್ತಾರ್ರಿ. ಹಂಗಂತ ಕೇಸಿ ಈಗ ನಾನು ಮಾಡತ್ತೀನಿ.
ಇಲ್ಲ, ಮಮ್ಮಿಗೆ ಈಗ ಮಸಾಲ ಹಾಕ್ಲತ್ತಾಳ.
ನೀರು ಗರಂ ಮಾಡಕ್ಕಿಟ್ಟಿದ್ರೆ ಅದ್ರಾಗ ಮ್ಯಾಗಿ ಹಾಕೀನಿ. ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಮಸಾಲೆ ಕಟ್ ಮಾಡಿ ಹಾಕ್ಲತ್ತೀನಿ ಫ್ರೆಂಡ್ಸ್. ಮಸ್ತ್ ಮತ್ತೆ ಏಕ್ದಮ್ ಇನ್ಸ್ಟೆಂಟ್ ಸೂಪಿ ಮ್ಯಾಗಿ ರೆಡಿ ಆಲತ್ತದ. ಏನು ನಿನ್ನ ಕೈಂಚಿರೆ ಮಂಡೆ ಮಾಡಿಬಿಟ್ಟಿರಲ್ಲ, ಬೇರೆ ಕೈಂಚಿ ತೊಗೊಂಬ.
उसके और नीचे से डालो।
ಬೇಡ ಬೇಡ, ಬೇರೆ ಕೈಂಚಿ ತೊಗೊಂಬ. ಫ್ರೆಂಡ್ಸ್, ಈಗ ಮಸ್ತ್ ಅಂತ ಈಗ ಮ್ಯಾಗಿನೂ ರೆಡಿ ಆಯ್ತು ನೋಡ್ರಿ. ಈಗ ಅವ್ರಿಗೆ ಹಾಕ್ಕೊಡ್ತೀನಿ. ಈ ಕಡೆ ಅನ್ನನೂ ಗರಂ ಮಾಡಿಬಿಟ್ಟಿನಿ, ಈಗ ಪಲ್ಯ ಗರಂ ಮಾಡ್ಕೊತೀನಿ. ಮಿಕ್ಕು ಆಲ್ರೆಡಿ ಉಂಡ್ ಕೆಸಿಂದ ಕುಂತಾನಿನ ಮನಾರಿನ ಇಷ್ಟು ಮಟನ್ ಅದ ನೋಡ್ರಿ ಇದ್ರಾಗ, ಇನ್ನ ಸಾರದ.
Guys, ಈಗ ನಮ್ಮ ಮಮ್ಮಿಗೆ ಎಲ್ಲರಿಗೆ ಮ್ಯಾಗಿ ಹಾಕ್ಲತ್ತಾಳ.
ಈಗ ಮ್ಯಾಗಿ ರೆಡಿ ಆಗ್ಯದ್ರಿ. ಚಿಕ್ಕು, ಮಿಕ್ಕುಗ ಮತ್ತಂದ ಅನ್ಮೋಲ್ ಸಲುವಾಗ. ಬರ್ರಿ ಈಗ ಅವ್ರಿಗೆ ಕೊಡಮ್.
पहले थोड़ा थोड़ा ले, फिर ठंडा होगा।
हाँ, तुम कितने बजे जाओगे ट्यूशन? तुम 4 बजे जाते हो, अभी 5 बजे जाता है।
घंटा होता है।
अच्छा, कोई बात नहीं।
मैथ्स का चाहिए?
तुम दोनों ना ऐसा करना, एक काम तू कर, एक काम वो करेगा, उसकी नोटबुक तू ले ले, तेरी नोटबुक वो लेगा, ऐसे करके तुम काम करोगे ना, दोनों का जल्दी हो जाएगा।
मैथ्स तो वही है ना, जो देखना तो लाइंस, बस लाइंस लिखनी थी।
तेरा हो गया ना यश? तेरा हो गया ना यश? अनमोल बेस्ट फ्रेंड ಸರ ನೋಡ್ರಿ.
ಇವಾಗ ಮೋಟು ನಾ ಪತ್ಲು.
<laughs> ಮೋಟು ಪತ್ಲು ಅಂತ.
ಅದು ಖುಲ್ಲೆ ಆಗಿಟ್ಟಿದೆ, ಬಂದ್ ಮಾಡು.
हाँ।
चलो, बाय।
ನಾನು ನೋಡ್ರಿ ಫ್ರೆಂಡ್ಸ್, ಅನ್ನ ಮತ್ತಂದ್ರೆ ಪಲ್ಯ ಎರಡೂ ಗರಂ ಮಾಡ್ಕೊಂಡಿನಿ. ನಾ ಈಗ ಅನ್ನ ಮತ್ತಂದ್ರೆ ಮಟನ್ ಹಾಕೊಂಡು ಕಸಿಂದ್ರ ಊಟ ಮಾಡತ್ತೀನಿ ರೀ. ಇವ್ರು ಮೂರು ಮಂದಿ ಮ್ಯಾಗಿ ತಿಂದಾರ, ಈಗ ಒಲ್ಲಲ್ಲತ್ತಾರ. ಮಿಕ್ಕಣ್ಣ ಅಂದ್ರೆ ಆಲ್ರೆಡಿ ಮಟನ ರೈಸ್ ಜಡ್ದಾನ, ಮತ್ತು ಈಗ ಮ್ಯಾಗಿನೂ ತಿಂದಾನ, ಈಗ ಅವ್ನ ಹೊಟ್ಟೆಗೆ ಜಾಗ ಇಲ್ಲಲ್ಲತ್ತಾನ. ಚಿಕ್ಕು ಅಂದ್ರೆ ಈಗ ನೋಡ್ತೀನಿ ಅಂದ್ರೆ ತಿಂದ ತಿಂದ ಒಲ್ಲ ಅಂದ್ರೆ ಒಲ್ಲಲ್ಲತ್ತನ. ಅನ್ಮೋಲಗೆ ಬಿಡ್ಲಕ್ಕೆ ಹೋಗ್ಯಾನ ನೋಡ್ರಿ ಫ್ರೆಂಡ್ಸ್. ಬರೀಗ ಊಟ ಮಾಡಮ್.
ನೋಡ್ರಿ ಫ್ರೆಂಡ್ಸ, ಇವತ್ತು ನೋಡ್ರಿ ಮಸ್ತ್ ಅನ್ನತ್ತ ನೋಡ್ರಿ, ಎಲ್ಲರಿಗ ಉಳ್ಳಾಗಡ್ಡಿ ಹಚ್ಲಕತ್ತಾರ ನೋಡ್ರಿ ಫ್ರೆಂಡ್ಸ. ಎಲ್ಲರೂ ಅಕ್ಕೋರುಗಳು ಅಂದಾರಂತ್ರಿ ನಮ್ಮ ಮಾಮಗ ನಮ್ಮ ಅತ್ತಿಗೆ. ನಿನ್ನೆ ವಿಡಿಯೋ ಮಾಡಿದಾಗ ನಮಗೆ ತೋರಿಸೇ ಇಲ್ಲಲ್ರಿ, ನಮ್ಗೆ ಇವತ್ತರೇ ತೋರಿಸ್ರಿ, ನಾವು ವಿಡಿಯೋದಾಗ ಬರ್ತೀವಿ ಅಂದ್ರತ್ತ. ಅದಕ್ಕೆ ಮಾಮ ಅತ್ತಿ ನೋಡ್ರಿ ಅವ್ರದ್ದೆಲ್ಲರದು ವಿಡಿಯೋ ಮಾಡ್ಯಾರ. ನನಗ್ರೆ ಎಷ್ಟು ಖುಷಿ ಐತೆ ಅವ್ರೆಲ್ಲರೂ ಹೇಳತ್ತಿರತ್ತ. ನಮಗೂ ಜೊತೆ ತೋರಿಸ್ರಿ ಎಲ್ಲರಿಗೆ, ನಾವು ಭೀ ಎಲ್ಲರಿಗೆ ಕಾಣ್ತೀವಿ ಅಂತ ಹಿಂಗೆಲ್ಲ ಅಲ್ಲತ್ತಿರತ್ತ, ನಕರಿ ಮಾಡ್ಲತ್ತಿರತ್ತ ಹೇಳ್ತಿದ್ರು ಫೋನ್ ಮಾಡ್ಕೇಸಿನ. ಭಾಳ ಖುಷಿ ಐತೆ ನೋಡ್ರಿ. ನನ್ನ ಫ್ಯಾಮ್ಲಿ ಯಾವಾಗ ಭೀ ನಂಗೆ ಸಪೋರ್ಟಿವ್ ಆಗ, ನನ್ನ ಫ್ಯಾಮ್ಲಿ ಬಿಟ್ಟರೆ ಯಾರು ಯಾರಿಗೆ ಆಗಲ್ರಿ. ಎಲ್ಲಕ್ಕಿಂತ ಫಸ್ಟ್ ಮರ್ಯಾದೆ ರೆಸ್ಪೆಕ್ಟ್ ಅನ್ನೋದು ಅದ ನೋಡೋದು ಫ್ಯಾಮ್ಲಿ ಕೊಡ್ರಿ. ಅವರಿಂತೆ ನಾವು ಇದ್ದೀವಿ, ತಂದೆ ತಾಯಿ ಇದ್ದರೆ ನಾವು ರೀ. ಮೊದಲು ನಮ್ಮಿಂದ ತಂದೆ ತಾಯಿ ಇಲ್ಲ. ಇದು ಯಾವಾಗ ಭೀ ನಾವು ತಲೆಗೆ ಇಟ್ಕೊಂಡು ಕೆಸಿಂದ್ರ ಬದಕ್ ಬಡಮ್ರಿ, ಹೌದಿಲ್ಲ? ಹೊಲ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣಿಸ್ಲತ್ತದಲ್ರಿ ನೋಡಕ್ಕೆ, ಎರಡು ಕಣ್ಣು ಸಾಲಲಾಗ್ಯದ ನೋಡ್ರಿ. ಇದಕ್ಕೆ ಅಂತಾರೆ ರೈತರ ಖುಷಿ.
ನಾವು ನೋಡ್ರಿ ಫ್ರೆಂಡ್ಸ್, ಊಟದು ಮಾಡ್ಕೆಸಿನ ಶಿಸ್ತನತ್ತ ನೋಡ್ರಿ. ನಾ ಮಕ್ಕೊಂಬಿಟ್ಟದ. ಇಟ್ಟು ಕಸಿ ಬಿಸಿ ಕಸಿ ಬಿಸಿ ಕಸಿ ಬಿಸಿ ಆಲತ್ತದ್ರಿ ನನಗೆ. ಇಲ್ಲಿ ಗಂಟಲ್ ಬಲ್ಲೆ ನನಗೆ ಇಟ್ಟು ತ್ರಾಸ ಆಲತ್ತದ ನೋಡ್ರಿ ಉಸಿರಾಡಕ್ಕೆ. ಇಲ್ಲಿ ಮೂಗ್ ನಿಂತು ಇಲ್ಲಿ ಗಂಟ ಬಲ್ಲೆ ನೀವೇನು ಇದು ಅದಾರಲ್ರಿ, ಅಲ್ಲಿ ಬಕ್ಕು ತ್ರಾಸ ಆಲತ್ತದ ನೋಡ್ರಿ. ಕೆಮ್ಮಿ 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 ದವಾ ಕುಡ್ದೀನಿ ರೀ. ಮನಾರ್ ಡಾಕ್ಟ್ರ್ ಮೂರು ಸಲ ಕುಡಿಯಂದ್ರೆ ನಾಲ್ಕು ಸಲ ಕುಡ್ದ್ಬಿಟ್ಟೇನಿ ರೀ. ಅಂದ್ರೆ ಭೀ ನನಗೆ ಆರಾಮ ಅನ್ಸಲಾಗ್ಯದ. ಸಂತೋಷ ಅಲ್ಲತನ ದವಾಖಾನಿಗೆ ಹೋಗ್ಬಾ ನಡಿ ಅಂಬಿಕಾ, ನೀ ಹೋಗಿ ಸ್ಟೀಮ್ ಹಚ್ಕೊಂಡು ಹೋಗಿ ದವಾ ಗೋಲಿ ತೊಂಬ ಅಲ್ಲತ್ತಾರ. ಅದು ನನಗೆ ಹೊರಗೆ ಹೋಗೋ ಧೈರ್ಯ ಆಗಲ್ಲಾಗ್ಯದ ನೋಡ್ರಿ ಫ್ರೆಂಡ್ಸ್. ಚಿಕ್ಕ ಮಿಕ್ಕಗಂದ ನಂದ ಹೊರಗೆ ನಿಂತೀನಿ, ಕೊಂಡ್ಯಾಕೆ ಹೋಗ್ಬಿಡ್ರಪ್ಪ, ನಾ ಮಕ್ಕೋತೀನಿ ಸ್ವಲ್ಪ. ಪಾಪ ತಾನೇ ತಾನೇ ಹೋಗ್ಬಿಟ್ಟವ. ಯಾರೋ ಒಬ್ಬರು ಏನೋ ಹೇಳಕತ್ತಿದ್ರು, ನಿನಗೆ ಒಬ್ಬಾಕಿಗೆ ಮಕ್ಕಳಾಗ್ಯಾವೇನು ಸಿಸರಿಂಗ್ ನಿಂತು, ಬೇರೆ ಯಾರಿಗೂ ಆಗಿಲ್ಲ ಏನಂತ ಕೇಸಿಂದ್ರ ಕೇಳ್ತಿದ್ರಿ ದಿಲ್ಲಿದಾಗ, ಸ್ಪೆಷಲಿ ದಿಲ್ಲಿದಾಗ. ತೋ ನಾ ಆಕಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ, ಎಲ್ಲರಿಗೂ ಆಗ್ಯಾವಕ್ಕ, ಎಲ್ಲರಿಗೆ ಮಾಡೋದು ಏನಂತಾರೆ, ನೀತಿ ನಿಯಮಗಳು ನೋಡಿ ಎಲ್ಲರದು ಬ್ಯಾರೆ ಅದ, ಬಟ್ ನಂದು ಬ್ಯಾರೆ ಅದ. ನನಗೆ ಯಾರೂ ಮಾಡಿಲ್ಲ, ನನ್ನ ಗಂಡ ಒಬ್ಬನೇ ಮಾಡ್ಯಾನ ನನಗೆ. ಹಂಗಂತ ಕೇಸಿನ ಏನು, ಯಾಕಂದ್ರೆ ನಮ್ಮದು ಲವ್ ಮ್ಯಾರೇಜ್ ಅದಲ್ಲ, ನಮಗೆ ಬಿಸಿ ಬಿಸಿ ಮಾಡ್ಕೊಡೋರು ಯಾರೇ ಇದ್ದಿದ್ದಿಲ್ಲ. ನಿಮ್ಮ ಮನ್ಯಾಗ ಇದ್ದಿರಬೇಕು. ನಾ ಸುಮ್ಮನೆ ನಿಂಗೆ ಜಾಸ್ತಿ ಏನ್ರಿ ಅಂದ್ರೆ ನಿಮ್ಮ ಮಮ್ಮಿ ಪಪ್ಪ ಏನ್ರಿ ಹರ್ಟ್ ಆಗ್ತದೆ, ಸುಮ್ಮನೆ ಯಾಕೆ ಜಾಸ್ತಿ ಏನು ಅನ್ಬಾರ್ದು. ತೋ ನನಗೆ ಎಲ್ಲನೂ ನಮ್ಮ ಮನೆಯವರೇ ಮಾಡ್ಯಾರ. ಹಂಗಂತ ಕೇಸಿಂದ್ರ ನನ್ನ ಬಾಣ್ತನ ಏನದಲ್ಲ, ನಮ್ಮ ಕಡೆಗೆ ಏನೋ ಅಂತಾರೆ, ಏನೋ ಹಸಿ ಬಿಸಿ ಏನೋ ಅಂತಾರಲ್ಲ, ಖಂಗ್ ಅಂತಾರ, ಖಂಗ್ ಆಗ್ಯದ ನೋಡ್ರಿ. ಈ ಕಡೆ ಅಂತೂ ಕಚ್ಚ ಪಕ್ಕ ಅಂತಾರೆ, ಈ ಕಡೆ ಖಂಗ್ ಅಂತಾರೆ ನೋಡ್ರಿ, ಹಿಂಗಾಗ್ಯದ ಅಷ್ಟೇ, ಮತ್ತೇನಿಲ್ಲ.
ನಮ್ಗೆ ಯಾರು ಹೇಳೋರು ಕೇಳಿದ್ರೆ ನಮ್ಮ ಮನ್ಸಿಗೆ ಬಂದಂಗೆ ನಾವು ಮಾಡಿದ್ರೆ ತಣ್ಣೀರು ಕುಡಿಯೋದು, ಕಿವಿ ಕಟ್ಕೋದಿಲ್ಲ, ಏನಿಲ್ಲ, ಇನ್ನು ಗೊತ್ತಾಗ್ತಾಯಿಲ್ಲ. ಯಾರೇನು ಹೇಳಿದಿಲ್ಲ, ನಮಗೆ ಎಷ್ಟು ಗೊತ್ತಿತ್ತು ಅಷ್ಟು ನಾವು ಮಾಡಿ, ಉಳ್ಕಿದೆಲ್ಲ ನಾವು ಮಾಡಿರಲಿಲ್ಲ. ಹಂಗಂತ ಕಿಸಿಂದ ಇವತ್ತು ನಾ ಭೋಗಸ್ಲತ್ತೀನಿ, ಅದನ್ನು ಹೇಳ್ಕೊಲಕತ್ತೀನಿ ಹೊರತಾಗಿ ಥರ್ಡ್ ಕ್ಲಾಸ್ ವ್ಯೂ ಕಲಾಗ ಏನೋ ಟ್ರೆಂಡಿಂಗ್ದಾಗ ಬರೋಕ್ಕೆ ಸಲುವಾಗ ನಾ ನನಗೆ ಬೇಕು ಭೀ ಆಗಿಲ್ಲ. ಹಾಗೆ ನನಗೆ ರೊಕ್ಕ ಸಲುವಾಗಿ ನಮ್ಮ ವೀಡಿಯೋಸ್ ಮಾಡಿದ್ವಿ ಅಂದ್ರೆ ನಾ ಟಿಕ್ಟಾಕ್ ಹಿಡ್ಕೊಂಡೆ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಿತ್ತು. ಇದು ಎಲ್ಲರೂ ಫೋರ್ಸ್ ಮಾಡಕತ್ತಿದ್ರು ಅಂತ ಕೇಸಿ ನಾ ಯೂಟ್ಯೂಬ್ ಚಾನಲ್ ಓಪನ್ ಮಾಡೀನಿ ಹೊರತಾಗಿ ಮತ್ತೆ ಅದಕ್ಕೂ ಇಲ್ಲ, ಓಕೆನಾ? ಮತ್ತು ನನ್ನ ಖುಷಿಗಾಗಿ, ಸ್ಪೆಷಲಿ ನನ್ನ ಖುಷಿಗಾಗಿ. ಯಾರಿಗೆ ಅಲ್ಲಿ ಏನೇ ಹೇಳಕ್ಕಿಂತ ಮೊದಲ ಒಂದ್ಸಲ ಯೋಚನೆ ಮಾಡಿರಿ. ಮೊದಲೇ ಡೆಲ್ಲಿದಾಗ ಹೆಂಗದ ಗೊತ್ತಾ, ಇಷ್ಟು ಚಳಿ ಅದ ರೀ, ಚಳಿ, ಗಾಳಿ, ಮಳೆ, ಮೌಸಮ್ ಅನ್ನೋದು ಇಷ್ಟು ಖರಾಬ್ ಆಗ್ಬಿಟ್ಟದ. ಮನ್ಯಾಗಿನ ಬಟ್ಟೆಗಳು ಮೊದಲು ತಣ್ಣಗೆ ತಲೀರಿ ಹಿಂಗೆ ಶಿಡ್ಲಿತ್ತದ್ರಿ ನನಗೆ ಸಣ್ಣಲತ್ತದ. ಹೀಟ್ರ್ ಹಚ್ಕೊಂಡೇ ಮಕ್ಕೊಂಡಿ ನೋಡ್ರಿ, ಈಗ ಹೀಟ್ರ್ ಹಚ್ಕೊಂಡೇ ಮಕ್ಕೊಂಡಿ ನೋಡ್ರಿ. ಅಂದ್ರೆ ಭೀ ನನಗೆ ಆ ಬರೈತೆ ಚಳಿ ಹತ್ತತ್ತದ. ಏನೋ ಹೇಳಪ್ಲಿಲ್ಲಪ್ಪ ನೀವಂತೀರಕ್ಕ, ಸುಮ್ಮನೆ ಯಾಕೆ ಬೈತೀರಿ ಹಂಗೆ ಹಿಂಗಂತ. ಅದಕ್ಕೆ ನಾ ಸುಮ್ಮ ಗಪ್ಪ ಬಿಡ್ತೀನಿ, ಏನೋ ಹೆಚ್ಚಿಗೆ ಯಾರಿಗೆ ಏನೂ ಅನ್ನಲ್ಲ.
ನೋಡ್ರಿ ಡೆಲ್ಲಿ ಚಳಿ ಹೆಂಗದ ನೋಡ್ರಿ. ಸಂತೋಷ ಬೆಳಗ್ಗೆ 6ಕ್ಕೆ ಹೋದ್ರ ರಾತ್ರಿ 10ಕ್ಕೆ ಮನೆಗೆ ಬರ್ತಾರೆ. ಕೆಲವೊಂದು ಜನ ಅಂತಾರೆ, ನಿನ್ನ ಗಂಡ ಏನು ನಶೆದಾಗೆ ಕಾಣಿಸ್ತದ, ಅವ ನಶೆದಾಗ ಕಾಣ್ತಿದ್ದಲ್ರಿ, ಇಷ್ಟೆಲ್ಲ ಕೆಲಸ ಇಷ್ಟೆಲ್ಲ ಅಚೀವ್ಮೆಂಟ್ ಮಾಡ್ತಿದ್ದಿಲ್ಲ.
ನಮ್ಮ ಮಮ್ಮಿಗೆ ಬಾಂಡ ತಿಕ್ಕತ್ತಾಳ ಭಾಳದ.
ಮುದ್ದೆ ಹಿಡಿದು ಹಾಗೆ ಬೆರಳಿಕತ್ತವ್ರಿ ಫ್ರೆಂಡ್ಸ್. ಪಲ್ಯ ಕಟ್ಟಿ ಸಾಫ್ ಮಾಡ್ಕೊತೀನಿ ರೀ. ಕುಕ್ಕರ್ ತೊಳ್ಕೊಂಡು ಬ್ಯಾಳಿಗಿಟ್ಟು ಆಮೇಲೆ ಸಲ ಸಲ ಭಾಂಡೆ ತೊಳ್ಕೊತೀನಿ ರೀ. ಸಂತೋಷ ಅಲ್ಲತ್ತಾರ ನಾ ಬಂದು ಮಾಡ್ತೀನಿ ಅನ್ನಿಸ್ತದ ಅಂದ್ರೆ ಬ್ಯಾಡಪ್ಪ ಎಲ್ಲ ಮಾಡ್ತೀನಿ ಅಂತಂದೀನಿ. ಕೆಲವೊಂದು ಜನಕ್ಕೆ ಏನಿಸ್ತಾರೆ, ಏ ಇವ್ರು ನಾಟಕ ಮಾಡ್ತಾರೆ, ಇವ್ರು ದಿನ ಆರಾಮಿಲ್ಲ ಆರಾಮಿಲ್ಲ ಅಂತಾರೆ ಅಂತಂತಾರೆ. ಒಂದು 4 ದಿನ ಬರ್ರಿ ಪ್ಲೀಸ್, ರಿಕ್ವೆಸ್ಟ್ ಅದ ರೀ, ಒಂದು 4 ದಿನ ಮಾಡಕತ್ತಿರತ್ ನಮ್ಮ ಮನೆ ಪ್ಲೀಸ್.
ನಮ್ಮ ಮಮ್ಮಿಗೆ ಇಲ್ಲಿ ಬಾಂಡ ತೊಳ್ತಾಳ. ಮಮ್ಮಿ, ಇವು ಎಷ್ಟು ಭಾಂಡೆ ಅವ?
ಇನ್ನ ಇವಿ ಸವ ಈಗ ಕಲ್ಲಿ ಸವಾಗ ಮುಂಜೆ ಹಿಡಿದು ಹಂಗೆ ಮೆರಿಲಿಕತ್ತಾವು. ಇರ್ಲಿ ಬಿಡಪ್ಪ, ಏನು ತೋರಿಸ್ತಿ. ಇನ್ನು ಅಲ್ಲಿ ವಾಷಿಂಗ್ ಮಷಿನ್ನಾಗ ಅಲ್ಲಿ ಬಟ್ಟೆ ಇವ ಪ್ಲಸ್ ಆಗ ಅಲ್ಲಿ ತೆಳಗೆ ನೋಡಿ ಬಟ್ಟೆಗೆ ಹೋಗಿ ಸ್ನಾನ ಮಾಡಿ ಇವಾಗ ಇಲ್ಲಿ ಭಾಂಡೆ ತೊಳೆದು ಏನು ಮಾಡ್ತೀನಿ, ಅವಿಷ್ಟು ಬಟ್ಟೆ ಹಿಂಡ್ಕೊತೀನಿ. ಹೆಂಗೆ ಅಳ್ಳಕತ್ತೀನಿ, ಅಳ್ಕೊತೆ ಮಾಡ್ಲತ್ತೀನಿ, ಮಾಡ್ಕೊತೀನಿ ಹಂಗೆ ಹಿಂಗೆ ಮಾಡಿ. ನೋಡಿ ಫ್ರೆಂಡ್ಸ್, ನಾ ಈಗ ಬ್ಯಾಳಿ ಸಾರು ಮಾಡ್ಬೇಕಂತ ಕೇಸಿಂದ್ರೆ ಪಾವು ಕೆಜಿ ಬ್ಯಾಳಿ ತಂದಿದ್ವಲ್ರಿ ಮನೆ, ಅದು ಪೂರಾನೇ ಹಾಕ್ಬಿಟ್ಟೀನಿ. ಮತ್ತಂದ್ರೆ ಇದ್ರಾಗ ನಾ ಎರಡು ಟೊಮೆಟೊ ಕೊಯ್ದು ಹಾಕಿನಿ, ಸ್ವಲ್ಪ ಅರ್ಶಿಣ ಹಾಕಿನಿ, ಮತ್ತಂದ್ರೆ ಏನಂತ ಸ್ವಲ್ಪ ಉಪ್ಪು ಹಾಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿದಕ್ಕೆ ಏನು ಮಾಡ್ತೀನಿ, ಒಂದು ನಾಲ್ಕೈದು ಸೀಟಿ ಮಾಡಿಸ್ಕೊಂಡ್ಬಿಡ್ತೀನಿ ರೀ. ಅನ್ಕತ್ರ ಏನು ಮಾಡ್ತೀನಿ, ಬಡ ಬಡ ಈಗ ವಿಸ್ ಭಾಂಡೆ ಅವ್ರು ವಿಸ್ ತೊಳ್ಕೊಂಬಿಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಚಿಕ್ಕು ಮಿಕ್ಕು ಈಗ ಇಬ್ಬರು ಮಸ್ತ್ ಅಂತ ಈಗ ಓದ್ಕೋತ ಕುಂತಾರ. ಈಗ ಅವ್ರು ಓದ್ಕೋತ ಕುಂದ್ರಿ, ನಾ ಏನು ಮಾಡ್ತೀನಿ, ಈಗ ಬಡ ಬಡ ಈಗ ಇಷ್ಟು ಬಟ್ಟೆ ಭಾಂಡೆ ಮತ್ತಂದ್ರೆ ಅಡುಗೆ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಯಾಕಂದ್ರೆ ಹಂಗೆ ಚಳಿ ಹತ್ತದ, ಹಿಂಗೆ ಚಳಿ ಹತ್ತದ. ಈಗ ರಾತ್ರಿಗೆ ಏನಂತ ಎಲ್ಲ ಕೆಲಸ ಮಾಡ್ಕೊಂಡು ಊಟ ಮಾಡಿ ಗೋಲಿ ತೊಗೊಂಡು ಮಕ್ಕೋದೇ ಇರ್ತದೆ, ರೆಸ್ಟ್ ಆಗ್ಬಿಡ್ತದೆ. ಈಗ ಹಗ್ಲತ್ ಮಾಡಿದ್ರೆ ಇನ್ನೂ ಪ್ರೆಷರಾಗಿ ಮತ್ತೆ ಇನ್ನೂ ಏನಾರ ಹೆಚ್ಚು ಕಮ್ಮಿ ಆಗೈತಂದ್ರೆ ಪ್ರಾಬ್ಲಮ್ ಆಗ್ತೈತಲ್ಲ. ಹಂಗಂತ ಸಂತೋಷ ಅಂದ್ರೆ ನಾನೇ ಬಂದು ಮಾಡ್ತೇನೆ, ಬ್ಯಾಡ ಬಿಡು ಅಂತ. ಎಲ್ಲೂ ನೋಡ್ರಿ, ಎಲ್ಲೂ ಮೊದಲು ಬ್ಯಾನಿ ಆಲತ್ತವ ನೋಡ್ರಿ ಫ್ರೆಂಡ್ಸ್. ಯಾಕೋ ಡೇಟ್ ಆಗಂಗೆ ಕಾಣಿಸ್ಲತ್ತದ, ಕೈ ಕಾಲು ಭಾಳ ಸಟ್ ಸಟ್ ಹೊಡಿತದ, ಹೊಟ್ಟಿನೂ ಭಾಳ ಬ್ಯಾನಿ ಆಲತ್ತದ, ಸಿಂಟಮ್ಸ್ ಹಂಗೆ ಅನ್ಸ್ಲತ್ತದ.
ಏನಾಗ್ತದೇನೋ ಗೊತ್ತಿಲ್ಲ ನೋಡ್ರಿ. ಇಬ್ರು ಸಾಬ್ರ ಕೆಲಸ ಮಾಡತ್ತಾರ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ವಾಷಿಂಗ್ ಮಷಿನ್ದಾಗಿನ ಬಟ್ಟೆ ತೆಗ್ದಿತ್ತಾಳ.
ಒಂದು ಬಕೆಟ್ ಒಯ್ದು ವಾಶ್ರೂಮ್ನಾಗ ಹಾಕ್ಬಿಟ್ಟಿನಿ, ಇನ್ನೊಂದು ಬಕೆಟ್ ತೆಗಿಲಿಕತ್ತೀನಿ ರೀ. ಇವಿಸು ನೀರು ಚಲ್ಲಿ ಇವು ಬಕೆಟ, ಇದು ಬಕೆಟ್ ಅಂದ್ರೆ ಇವಿಸ್ ಬಟ್ಟೆ ಒಗ್ಲಿಕ್ಕೆ ಹಾಕಿ ಇವಿಸ್ ಬಾಂಡ ತಿಕ್ಕೋತೀನಿ ರೀ ಫ್ರೆಂಡ್ಸ್. ಯಾವಾಗಾದ್ರೂ ನಾನೇ ಮಾಡಬೇಕು. ಒತ್ತಟೆ ನೀರಾಗ ಕೈ ಹಾಕ್ಲತ್ತೀನಿ ರೀ, ಹಾಕ ಕೈ ನಿಂತು.
ಮೀನ ಆಗಿಲ್ಲನ?
ಆಯ್ತಪ್ಪ, ಇನ್ನೊಂದು ಸ್ವಲ್ಪ ಹೋಗೋಣ. ಆಯ್ತು, ಇವಿಸ್ ಹಂಗ ಅದು ಅಂದ್ರೆ ಹಾಗೆ ತಿಕ್ಲತ್ತೀನಿ, ಹಾಗೆ ತೊಳ್ದು ತೊಳ್ದು ಇಡ್ಲಕತ್ತೀನಿ. ಅವು ಬಟ್ಟೆ ಹಿಡ್ದಲ್ಲ ವಾಷಿಂಗ್ ಮಷಿನ್ದಾಗ, ಮತ್ತೆ ಇನ್ನೊಂದು ಟ್ರಿಪ್ ಬಟ್ಟೆ ಹಾಕಿನ ಅದ್ರಾಗ ಈಗ. ಇಲ್ಲ, ಈ ಪಾಸಿಬಲ್ ಇತ್ತಂದ್ರೆ ಅವಿಸ್ನು ಹಿಡ್ಕೋತೀನಿ, ಇಲ್ಲಾಂತಂದ್ರೆ ಅವು ಗಾಳಿ ಹಿಂಡ್ತೀನಿ, ಇದ್ದಿದ್ದು ಬಟ್ಟೆ ಹಿಡ್ಕೋತೀನಿ. ಪಪ್ಪ ಫೋನ್ ಮಾಡ್ಯಾರ, ನೀವು ಪಪ್ಪನೇ ಬಂದು ಬ್ಯಾಳಿ ಮಾಡ್ತೀನಿ ಅಂದ್ರೆ ನಂಗೆ ಐಸ್ ಮಾಡಂದ್ರೆ ನೋಡ್ಬೇಕು, ಏನು ಮಾಡಬೇಕು ಏನು ಬಿಡಬೇಕು ನೋಡ.
ನೋಡಿ ಫ್ರೆಂಡ್ಸ್,
ನೋಡಿ guys, ಅರೆ ಹಾ, ಪೈಸಾ ಪೈಸಾ
ನೋಡಿ ಫ್ರೆಂಡ್ಸ್, ಪಪ್ಪ ಜಸ್ಟ್
ಇಲ್ಲಿ ಪಿಕ್ಚರ್ ರಿಯಲ್ ಲೈಫ್ ಈಗ ಖರೆ ಖರೆ ಲೈಫ್ನಾಗ ಬಂತು. ಒಂದ್ ಹೀರೋಯಿನ್ ಅದು ಅದಕ್ಕ
ಕಾಮಿಡಿ ನಂಬಲ್ಲಿ
ಏನದ ಕಾಮಿಡಿ? ಪರ್ಫ್ಯೂಮ್. ಚಿಕನ್.
ನೋಡಿ.
ನೋಡ್ರಿ ಗಾಯ್ಸ್, ನಮ್ಮ ಪಪ್ಪ ಈ ಮಂತ್ನಾಗ ಸ್ಯಾಲ್ರಿದಾಗ, ಸ್ಯಾಲ್ರಿ ಇಲ್ಲ ಅಂದ್ರೆ ಕೆಲ್ಸದಾಗ ವಿನ್ನರ್ ಆಗ್ಯಾರ ಅವ್ರು. ನಮ್ಮ ಪಪ್ಪ ಈಗ ಸ್ಯಾಲ್ರಿ ಮಾಡ. ಅವ್ರ ಒಂದ್ ಸೆಕೆಂಡ್.
ಪಪ್ಪ ಯಾವ್ದ ಕೆಲಸ ಮಾಡ್ತಾರ, ಅದ್ರಾಗ ಜಾಸ್ತಿ ಸ್ಕೋರ್ ಬಂದ ಪಪ್ಪ.
ಎಲ್ಲಕ್ಕಿಂತ ಹೈಯೆಸ್ಟ್ ಸ್ಕೋರ್ the union ಅಲ್ರಿ.
ಎಲ್ಲಕ್ಕಿಂತ,
ಸೊ ಸಂತೋಷ್,
100 ಮಂದಿದಾಗಿ ಫಸ್ಟ್ ಬಂದ್ರ ಪಪ್ಪ.
ಕಂಗ್ರ್ಯಾಚುಲೇಷನ್, ಇದೇ ರೀತಿ ಕೆಲಸ ಮಾಡು.
ಈಗ ತಿನ್ನಿಸ್ಲೇ, ಈಗ ತಿನ್ನಿಸು.
ಫಲ ಸಿಗ್ತದ, ದೇವರೆಲ್ಲ ಮಾಡ್ತಾರೆ.
ಪಾಪ ಖಾಯ್ತಾ ಜೂಟ ಖಾಯ್ತಾ.
ಅಂಡ್ ಇನ್ನೊಂದ್ ಮಾತ್ ಏನ್ ಗೊತ್ತದ್ರಿ, ಸಂತೋಷ ಒಳ್ಳೆ, ಎಲ್ಲಕ್ಕಿಂತ ಫಸ್ಟ್ ಒಳ್ಳೆ ಮಗ ಹನ ರೀ, ಒಳ್ಳೆ ಗಂಡ ಹನ, ಒಳ್ಳೆ ತಂದೆ ಹನ, ಒಳ್ಳೆ ಅಣ್ಣ ತಮ್ಮ ಹನ, ಒಳ್ಳೆ ಫ್ರೆಂಡ್ ಹನ. ಕೆಲವೊಂದ್ ಜನ ಅಂತಿರಲ್ಲ, ಅವ್ನ ಕೈಲಿ ಏನೂ ಆಗಲ್ಲ, ಏನೂ ಏನೂ ಆಗಲ್ಲ ಅಂತ ಕೇಸಿಂದ್ರ, ಅಂಥವ್ರಿಗೆ ಮಾರಿ ಮ್ಯಾಗ ಏನ್ ತಗೊಂಡ್ ಹೊಡ್ಕೋತೀರಿ ನೀವು? ನೀವೇ ಹೊಡ್ಕೊರ್, ನಾ ಹೊಡೆಯಷ್ಟೇ ನನ್ನ ಬಲ್ಲಿ ಕೆಪಾಸಿಟಿ ಇಲ್ಲ ನನಗೆ.
ಎಲ್ಲಕ್ಕಿಂತ ಜಾಸ್ತಿ.
ಆಯ್ತಂದ್ರ ತೋರಿಸ್ತೀವಿ ಅದು ಮೆಸೇಜ್.
ಇಲ್ಲ, ಬೇಡ.
ನೋಡಮ್.
ಇಲ್ಲ, ಎಲ್ಲರೂ ಏನಂತಾರೆ, ಏ ಕುಡ್ದಕ್ಕೆ ಏ ಬರೇ ಏ ನಿನ್ ನಶೆಲಿ ಕಣ್ ತೋರ್ಸು, ನಿನ್ ಗಂಡ ಬರೇ ಕುಡ್ದೇ ಇರ್ತಾರೆ 24 ಗಂಟೆ, ಕುಡಿಯೋರು ವಿನರ್ ಆಗಂಗಿಲ್ರಿ. ಅವ ತೋರ್ಸ್ಕೊಲ್ರಿ, ನಾ ಇನ್ನ ಸ್ವಲ್ಪ ಏನ್ರ ತೋರ್ಸ್ಕೊತೀನಿ ವಿಡಿಯೋದಾಗ, ಅವ ಬಿಲ್ಕುಲ್ ತೋರ್ಸ್ಕೊಲ್ಲ. ಇವತ್ತಿನಿಂತಲ್ರಿ, ಅವ ಎಂದ್ ಆಫೀಸ್ಗೆ ಹೋಗಿ ಜಾಯಿನ್ ಮಾಡ್ಯಾನ್ರಿ, ಅವಾಗಿನ ಹಿಡ್ದು ಅವ ವಿನರೇ ಹನ ರೀ. ಅವ್ನ್ ದೊಡ್ಡ ದೊಡ್ಡ ಬ್ಯಾನರ್ನು ಹಾಕ್ಯಾರ್ರಿ, ಒಂದ್ ದೊಡ್ಡ ದೊಡ್ಡ ಫೋಟೋಸ್ಗಳ್ನು ಹಾಕ್ಯಾರ, ಎಲ್ಲಾನು ಮಾಡ್ಯಾರ. I think ಅವೆಲ್ಲ ಟಿಕ್ ಟಾಕ್ದಾಗ ಹಾಕಿರ್ಬೇಕಲ್ಲ. ಹಾ, ಅವೆಲ್ಲ ನಾ ಟಿಕ್ ಟಾಕ್ದಾಗ ಹಾಕೀನ್ರಿ. ಯಾರು ಟಿಕ್ ಟಾಕ್ ನೋಡ್ಯಾರ ಅವ್ರಿಗೆ ಗೊತ್ತದ ನೋಡ್ರಿ. ಇವತ್ತ ನಾಳೆ ಯಾರೋ ಕಾಂಜಿ ಪಿಂಜಿಗಳು ಬಂದು ಕಡ್ಡಿ ಅಳಗಾಡ್ಸಾರ್ರಿ ಅಂತ ಏನೂ ಆಗಲ್ಲ. This is reality.
ನಿಮಗೆ ಗಿಫ್ಟ್ ಕೊಡು ಪಪ್ಪ.
Welcome.
ಸಂತೋಷ ಅಂದ್ರೆ ಸಂತೋಷ ಹನಾರಿ ಅವ.
तो बाबा.
So once again congratulation Santosh. ದೇವ್ರು ಒಳ್ಳೇದ್ ಮಾಡ್ಲಿ, ಚಂದಿರು, ಖುಷಿ ಖುಷಿಯಾಗಿರು. ಇದು ನಮ್ಮ ಚಿಕ್ಕದಾದ ಚೊಕ್ಕದಾದ ಕುಟುಂಬ ಜೊತೆ ನಾವು ಹ್ಯಾಪಿ ಹ್ಯಾಪಿಯಾಗಿರಾಮಿ, ಹೌದಿಲ್ಲ?
ಹಾ.
ಈಗ ಎಲ್ಲ ನಿಮ್ ತಂದೆ ತಾಯಿ ಸಾಲಿ ಓದಿಸಿದಕ್ಕೆ, ನೀನು ವಿದ್ಯಾ ಬುದ್ಧಿ ಕೊಟ್ಟಿದ್ದಕ್ಕೆ ನೀವು ಇಲ್ಲಿ ಲೆವೆಲಿಗೆ ಬಂದಿದ್ದು, ಹೌದಿಲ್ಲ? ಎಲ್ಲಕ್ಕಿಂತ ದೊಡ್ಡ thank you.
ಅವರಿಗೆ.
ತಾತ ಮತ್ತ
ತಾತ ಮತ್ತ ತಾಯಿಗೆ.
ಹಾ, ಎಲ್ಲಕ್ಕಿಂತ ಫಸ್ಟ್ ನಿಮ್ ತಂದೆ ತಾಯಿ, ಆಮ್ಯಾಗ ನಾ, ಆಮ್ಯಾಗ ಇವ್ರಿಬ್ರು, ಆಮ್ಯಾಗ ಎಲ್ಲ.
ಇಲ್ಲ, ತಾತ ಮತ್ತ ತಾಯಿಗಿಂತ ಮೊದಲು ಭೋಜಪ್ಪ ತಾತ.
ಹಾ, ನಮ್ ಪರ್ದಾದಿ ಪರ್ದಾದ.
ಇವ ನೋಡ್ರಿ, ಪಡ್ದೆ ಪಡ್ದೆ. ಇವರೇ ಇವ್ರು. ಏ, ಅದು ಹೇಳು, ಏನ್ ಇವ ಏನಂತಾರ ಗೊತ್ತದ? ಇವನ್ ಬರ್ತಡೇ ದಿನ ಹೋಗಿ ಆಟೋ ಕರ್ಕೊಂಡು ಹೋಗಿ ಹೊಲಕ್ಕೆ ಹೋಗಿ ಸರ್ ಇಬ್ಬರಿಗೆ ಕರ್ಕೊಂಡ್ ಬಂದು ಕೇಕ್ ಕಟ್ ಮಾಡಿಸ್ತೇನೆ. ಎಲ್ಲ ಕೆದರ್ ಕೇಸಿನ ತೆಗಿತಾನ ಅಂತ ತೆಗೆದವ್ರಿಗೆ ಕೇಕ್ ತಿನ್ನಿಸಿ ಮತ್ತೆ ವಾಪಸ್ ಹೋಗಿ ಅಲ್ಲೇ ಮುಚ್ಚಿ.
ಹೌದು, 1890ದಾಗ ಹುಟ್ಟಾರ.
ಇಷ್ಟೇ ನೋಡ್ರಿ, ಹೌದೇನು? ಇದೇ ಲೈಫ್.
ಖತಮ್, ಬಾಯ್ ಬಾಯ್, ಗುಡ್ ನೈಟ್.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಸ್ತನತ್ತ ಈಗ ಬ್ಯಾಳಿ ನೋಡ್ರಿ ಎಷ್ಟು ಚಂದ ಕುದ್ದದ್ರಿ. ಇದ್ರಾಗ ಬ್ಯಾಳಿ ಮತ್ತೊಂದು ಉಪ್ಪು, ಅರಿಶಿಣ, ಟಮಟ, ನೀರು ಮತ್ತು ಒಂದು ಚಮಚ ಎಣ್ಣೆ ಹಾಕಿ ಚಂದನತ್ತ ಇದಕ್ಕೆ ನಾಲ್ಕೈದು ಸೀಟಿ ಮಾಡಿಸ್ಕೊಂಡ್ಬಿಟ್ರೆ ಚಂದ ನುಣ್ಣಗಾಗ್ಯದ. ಮತ್ತಂದ್ರೆ ಇಲ್ಲಿ ಮೆಣ್ಸಿನ್ಕಾಯಿ, ಮತ್ತಂದ್ರೆ ಏನಂತಾರೆ ಇದು ಉಳ್ಳಾಗಡ್ಡಿ, ಕೊತ್ತಂಬರಿ ಕರ್ರ ತೆಗೆದಿಟ್ಟೀನಿ. ಸಂತೋಷ್ ಪಾಣೆ ಮಾಡ್ತೀನಿ ಅಂದನ ಬಂದ್ಬಿಟ್ಟನ್ರಿ. ಸೊ ನಾ ಏನು ಮಾಡ್ತೀನಿ ಅನ್ಕತ್ತಾರ, ಒಂದಿಷ್ಟು ಬಟ್ಟೆ ಅವ ಹಿಂಡ್ಕೋತೀನಿ ರೀ ಸರ ಸರ. ಇಲ್ಲಿ ನೋಡ್ರಿ, ಈಗ ನಾ ಕಿಚನ್ ಎಲ್ಲ ಚಂದ ಸಾಫ್ ಮಾಡೀನಿ. ಇಷ್ಟು ಭಾಂಡೆ ತೊಳೆದು ಇಷ್ಟು ನೀಟಾಗಿ ಇಟ್ಬಿಟ್ಟೀನಿ ರೀ. ಇದ್ರಾಗಿನ ಬಟ್ಟೆ ಅವು ನಾಳೆಗೆ ನೋಡಿದ್ರೆ ಐತಿ. ಈಗ ವಾಷಿಂಗ್ ಇದು ಇಲ್ಲಿದ್ದ ಬಟ್ಟೆ ಸರ ಸರ ಹಿಂಡ್ತೀನಿ ರೀ ಈಗ.
ಗಜಲ್ ನಮ್ಮ ಪಪ್ಪ ಈಗ ಇಲ್ಲಿ ಸ್ಪೆಷಲ್ ದಾಲ್ ಮಾಡ್ಲತ್ತಾರ, ಸ್ವಲ್ಪ ಅಲಗ್ ಸ್ಟೈಲ್ನಾಗ. ಮಮ್ಮಿ ಅಂದ್ರ ಸಾರಿ, ಭಾಂಡೆ ಇಲ್ಲ, ಬಟ್ಟೆ ತಿಕ್ಲತ್ತಾರ. ಬರ್ರಿ ಪಪ್ಪ, ಏನ್ ಮಾಡ್ಲತ್ತಿ?
ದಾಲ್.
ದಾಲ?
ಬ್ಯಾಳಿ, ಬ್ಯಾಳಿ.
ಬ್ಯಾಳಿ, ಮಾಡ.
ನೋಡ್ರಿ ಫ್ರೆಂಡ್ಸ್, ನಾ ಈಗ ಎಸಿನ್ರಿ ಹಿಂಡ್ಕೊಂಡ್ಬಿಟ್ಟು ನೋಡ್ರಿ ಚಂದನತೆಗ ಬಡ ಬಡ ಈಗ ಮಷಿನ್ಯಾಗ ಹಾಕ್ಬಿಡ್ತೀನಿ. ಈಗ ಜಲ್ದಿ ಒಣಗ್ಬಿಡುತ್ತೆ ಹಂಗೆ. ಸೊ ಮನೆ ಏನು ಮಾಡ್ತೀನಿ, ಬೆಳಗ್ಗೆ ಎದ್ದು ಬಿಡ್ತೀನಿ ರೀ. ಎದ್ದು ಬಳಕ ಛತ್ ಮ್ಯಾಗ ಒಯ್ದು ಕೇಸಿಂದ್ರ ಹಾಕ್ದಾರ ಐತಿ ನೋಡ್ರಿ ಇವಕ್ಕೆ. ಇಲ್ಲಿ ನೋಡ್ರಿ, ಸಂತೋಷ ಈಗ ರೈಸಿಗೆ ಇಟ್ಬಿಟ್ಟಾನ. ಮತ್ತೊಂದು ಇಲ್ಲಿ ನೋಡಿ ಮಸ್ತ್ ನೋಡ್ರಿ, ಇಲ್ಲಿ ಬ್ಯಾಳಿ ಪಲ್ಯನೂ ಮಾಡ್ಕೊಂಡು ಬಿಟ್ಟಾನ. ನಾವು ಎಲ್ಲ ಕಟ್ ಮಾಡಿ ಇಟ್ಬಿಟ್ಟಿದ್ರಿ ಅವಾಗೆ.
ನೋಡ್ರಿ ಫ್ರೆಂಡ್ಸ್, ಪಪ್ಪ ಮಮ್ಮಿ ತಲೆ ಒತ್ಲತ್ತ ನೋಡ್ರಿ, ಅಲ್ಲೇ ಹೀಟರ್ ಬಿ ಹಚ್ಚಾರ.
ಏನಂತ ನೋಡ್ರಿ, ಹಂಗೆ ಅದಕ್ಕಿನ ಕತಿ ಎಷ್ಟು ಹೇಳಿದ್ರು ಕೇಳಲ್ಲ ಮಾತ ಅನ್ಭವಿಸಕತ್ತವ್ರಿ. ಈಗ ಸಣ್ಣ ಅಭಿಯಾನ ಅನ್ಭವಿಸ್ಬೇಕು.
ನೀನಂದು ಅರ್ಧ ಗಿಣಿ ಇದ್ದಿ, ನಾನಿಂದು
ಅರ್ಧ ಹದ್ದು, ಮತ್ಲಬ್ ಹಾಂ, ಅರ್ಧ ಗಿಣಿ.
तो परंपरे प्रಕಾರ ಸಮಪಾಲನೆ, ಓಕೆ? ಕಷ್ಟ
नहीं करेंगे, नहीं करेंगे, लड़कियों का दुख हम नहीं सहेंगे।
ನೋಡ್ರಿ ಫ್ರೆಂಡ್ಸ್, ಈಗ ನಾವೆಲ್ಲರೂ ಕಲ್ತ್ ಕೇಸರಿ ಈಗ ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗ ಅದ ಮಸ್ತನತ್ತ ಸ್ಪೆಷಲ್ ದಾಲ್ ರೀ. ಇದ್ರ ಹೆಸರೇ ಸ್ಪೆಷಲ್ ದಾಲ್ ನೋಡ್ರಿ ಫ್ರೆಂಡ್ಸ್. ಸಂತೋಷ್ ಮಾಡ್ತಾನ ರೀ, ಅದು ಸ್ಪೆಷಲ್ ದಾಲ್ ರೀ. ಚಿಕ್ಕು ಮಿಕ್ಕು ಇದ್ರ ಹೆಸರೇ ಇಟ್ಬಿಟ್ಟಾರ್ರಿ. ಮತ್ತಂದ್ರೆ ಬಿಸಿ ಬಿಸಿ ರೈಸ್. ಏ ಎಲ್ಲಿ ನೋಡ್ರಿ ಅವ್ರದೀಗ, ವಾ, ಏನು ಪ್ರೀತಿ, ಏನು ಪ್ರೇಮ. ಹಾಂ, ನೀನು ಒಂದು ಕೊಟ್ಬಿಡು ಹಾಗೆ ವಾಪಸ್ ಅವನಿಗೆ ಗಿಫ್ಟ್, ರಿಟರ್ನ್ ಗಿಫ್ಟ್.
ಆಮೇಲೆ ಗೊತ್ತಾಯ್ತು ಯಾಕೆ ಪ್ರೀತಿ ಇರ್ಲಿತ್ತದ.
10 ರೂಪಾಯಿ ಸಲುವಾಗ, 5 ರೂಪಾಯಿ ಸಲುವಾಗ.
ಏ ಇಲ್ಲ.
नहीं, पेमेंट पहले मिल चुका है.
ಪೇಮೆಂಟ್ ಕೊಟ್ಟೆ ಅವನಿಗೆ ನೀ?
ಮತ್ತೆ ನಿನ್ನೆ ಕೊಟ್ಟೆ ಪಪ್ಪ.
ಆ?
ಪಪ್ಪ, ನಿನ್ನೆ ಕೊಟ್ಟೆ ನಾನು ಪೇಮೆಂಟ್.
ಚಲೋ ಅದ. ಬರ್ರಿ ಈಗ ಊಟ ಮಾಡಮ್ರಿ. ಮಸ್ತನತ್ತ ಉಪ್ಪಿನಕಾಯಿ, ಉಳ್ಳಾಗಡ್ಡಿದು ಎಲ್ಲ ತೊಗೊಂಡು ಊಟ ಮಾಡತ್ತೀವಿ ನೋಡ್ರಿ. ಸಿಂಪಲ್ ಆಗಿ ಖಾರ ಖಾರಾಗಿ ಊಟ ರೆಡಿ ಆಗ್ಯದ. ಬರ್ರಿ ಊಟ ಮಾಡಮ್. ನೋಡ್ರಿ, ಈಗ ನಮ್ದು ಊಟದು ಎಲ್ಲ ಆಯ್ತು ನೋಡ್ರಿ. ಮಸ್ತನತ್ತ ಶಿಸ್ತನತ್ತ ಪಿಕ್ಚರ್ ನೋಡ್ಕೋತ ಊಟ ಮಾಡ್ದೇವು, ಎಲ್ಲ ಮಾಡ್ದೇವು. ಹಾಲತ್ ಫುಲ್ ಟೈಟ್ ಅನಿಸ್ಲತ್ತದ ಈಗ. ತೋ ಅಷ್ಟೇ. ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತೀವಿ. ಈಗ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಕ್ ಹೋದೆ 4 ದಿನ ಜೀವನ ಅದ. ನಾವು ನಿಮ್ಮವರು,
ನೀವು ನಮ್ಮ
ನೀವು ನಮ್ಮ
ನೀವು ನಮ್ಮವರು ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.